ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಅತ್ತಿತ್ತ ನೋಡದಿರು, ಬಿದ್ದು ಹೊರಳಾಡದಿರು. ಒಮ್ಮೆ ನಮ್ಮ ಸ್ವಾಮಿಗಳ ಬಳಿ ತಮ್ಮ ಮಗನನ್ನು ಕರೆದುಕೊಂಡು ಬಂದ ಪೋಷಕರೊಬ್ಬರು, ನಮ್ಮ ಹುಡುಗ ವಿದ್ಯಾಭ್ಯಾಸಕ್ಕಾಗಿ ಹೋಗುತ್ತಿರುವ ವಿದೇಶವು ಶ್ರೀಮಂತರ ದೇಶ, ಎಲ್ಲ ಐಷಾರಾಮಿ ಸೌಲಭ್ಯಗಳು, ಸಾಹುಕಾರರ ಮಕ್ಕಳು, ಅವರದ್ದೇ ಇನ್ನೇನೇನೋ ಹವ್ಯಾಸಗಳು. ನಮ್ಮ ಹುಡುಗ ಒಳ್ಳೆಯವನೇ, ಆದರೆ ಅಲ್ಲಿ ಏನಾಗುತ್ತಾನೋ ಎಂಬ ಹೆದರಿಕೆ ಎಂದರು. ಸ್ವಾಮೀಜಿಯವರು, ನಿಮ್ಮ ಹುಡುಗ ಒಳ್ಳೆಯವನಾದರೆ ನಿಮಗೇಕೆ ಹೆದರಿಕೆ? ನಿಮಗೊಂದು ಕತೆ ಹೇಳುತ್ತೇನೆ ಕೇಳಿ ಎಂದರು. ಒಂದು ಗುರುಕುಲ ಇತ್ತು. ಅಲ್ಲಿಯ ಗುರುಗಳ ಬಳಿ ಯುವಕನೊಬ್ಬ ಹತ್ತಾರು ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿದ. ಕೊನೆಗೊಂದು ದಿನ ಅವರು, ಗುರುಗಳೇ, ನಾನು ನಿಮ್ಮಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ, ಆದರೆ ಏಕೋ ಏನೋ ನನಗೆ ಬದುಕಿನಲ್ಲಿ ಗುರಿಯನ್ನು ಸಾಧಿಸುವ ಕಲೆಯನ್ನು ಕಲಿತಿಲ್ಲ ಎಂದು ಅನಿಸುತ್ತಿದೆ ಎಂದು ಹೇಳಿದ. ಗುರುಗಳು ನಸುನಕ್ಕು, ನನಗೆ ಗೊತ್ತಿರುವ ವಿದ್ಯೆಗಳನ್ನೆಲ್ಲ ನಿನಗೆ ಕಲಿಸಿದ್ದೇನೆ, ನಾನು ನಿನ್ನನ್ನೊಬ್ಬ ಮಹಾರಾಜರ ಬಳಿ ಕಳುಹಿಸಿಕೊಡುತ್ತೇನೆ, ಅವರು ಬದುಕಿನಲ್ಲಿ ಗುರಿಯನ್ನು ಸಾಧಿಸುವ ಕಲೆಯನ್ನು ಕಲಿಸಿಕೊಡಬಹುದು ಎಂದರು. ಯುವಕ ನೇರವಾಗಿ ಮಹಾರಾಜರನ್ನು ಭೇಟಿಯಾದ. ಅದು ಸಂಜೆಯ ಸಮಯ. ರಾಜರ ಆಸ್ಥಾನದಲ್ಲಿ ಮೋಜುವಾನಿ ನಡೆದಿತ್ತು. ಸುರಾಪಾನ, ಗಾಯನ, ನೃತ್ಯಗಳು ನಡೆಯುತ್ತಿದ್ದವು. ಯುವಕ ಮಹಾರಾಜರಿಗೆ ಗುರುಗಳ ಆದೇಶವನ್ನು ತಿಳಿಸಿ, ಈ ಸುಖ ಭೋಗಗಳ ವಾತಾವರಣದಲ್ಲಿ ಮುಳುಗಿರುವ ತಾವು ನನಗೆ ಬದುಕಿನಲ್ಲಿ ಗುರಿಯನ್ನು ಸಾಧಿಸುವ ಕಲೆಯನ್ನು ಹೇಗೆ ಹೇಳಿಕೊಡುತ್ತೀರಿ ಎಂಬುದು ನನಗೆ ಆಶ್ಚರ್ಯವಾಗುತ್ತಿದೆ ಎಂದು ಬಿಟ್ಟ. ಮಹಾರಾಜರು, ಅದನ್ನು ನಾಳೆ ಬೆಳಗ್ಗೆ ನೋಡೋಣ, ಈಗ ನೀವು ಆರಾಮವಾಗಿ ಮಲಗಿ ವಿಶ್ರಾಂತಿ ಪಡೆಯಿರಿ ಎಂದು ಹೇಳಿ ಅತಿಥಿ ಗೃಹಕ್ಕೆ ಕಳುಹಿಸಿಕೊಟ್ಟರು. ವೈಭವೋಪೇತವಾದ ಅತಿಥಿಗೃಹ, ಮೆತ್ತನೆಯ ಹಾಸಿಗೆ, ಕಾಲೊತ್ತಲು ಸೇವಕಿಯರು, ಗಾಳಿ ಬೀಸಲು ಸೇವಕರು, ಇವೆಲ್ಲ ಗುರುಕುಲದಲ್ಲಿ ಬೆಳೆದಿದ್ದ ಯುವಕರಿಗೆ ಹೊಸತು ಎನಿಸುತ್ತಿತ್ತು, ವಿಚಿತ್ರ ಅನ್ನಿಸಿತು. ಆದರೆ ದೀರ್ಘ ಪ್ರಯಾಣದಿಂದ ಬಳಲಿದ್ದ ಯುವಕರಿಗೆ ನಿದ್ರೆ ಮಾಡಿದರೆ ಸಾಕೆನಿಸುತ್ತಿತ್ತು. ಮಂಚದ ಮೇಲೆ ಮಲಗಿಕೊಂಡರು. ಕಣ್ಣು ಮುಚ್ಚಿ ನಿದ್ರಿಸಬೇಕು ಅನ್ನುವಷ್ಟರಲ್ಲಿ ಅವರ ಕಣ್ಣು ಶಯ್ಯಾಗೃಹದ ಛಾವಣಿಯ ಕಡೆಗೆ ಹೋಯಿತು. ಅಲ್ಲಿ ಒಂದು ಚೂಪಾದ ಖಡ್ಗವನ್ನು ನೇತು ಹಾಕಲಾಗಿತ್ತು. ಕೂದಲೆಳೆಯ ಗಾತ್ರದ ದಾರದಿಂದ ಖಡ್ಗ ನೇತಾಡುತ್ತಿತ್ತು. ದಾರ ತುಂಡಾದರೆ ಖಡ್ಗ ನೇರವಾಗಿ ಮಂಚದ ಮೇಲೆ ಮಲಗಿರುವವರ ಮೇಲೆ ಬೀಳುತ್ತಿತ್ತು. ಅವರು ಸಾಯುತ್ತಿದ್ದರು. ಅದನ್ನು ಕಲ್ಪಿಸಿಕೊಂಡರೂ ಭಯವಾಗುತ್ತಿತ್ತು. ಪ್ರಾಣ ಭಯದಿಂದಾಗಿ ಅವರು ಒಂದು ಕ್ಷಣವೂ ಕಣ್ಣು ಮುಚ್ಚಲಿಲ್ಲ. ಖಡ್ಗವನ್ನೇ ದಿಟ್ಟಿಸಿ ನೋಡುತ್ತಾ ರಾತ್ರಿಯನ್ನು ಕಳೆದರು.
ಮುಂಜಾನೆ ಮಹಾರಾಜರು ಅಲ್ಲಿಗೆ ಬಂದರು. ಸಾಧಕರನ್ನು ನೋಡಿ, ನಿಮ್ಮ ಕಣ್ಣುಗಳೇಕೆ ಕೆಂಪಾಗಿವೆ, ಎಲ್ಲ ಅನುಕೂಲಗಳೂ ಇದ್ದವಲ್ಲ, ನಿದ್ರೆ ಮಾಡಲಿಲ್ಲವೇ ಎಂದು ಕೇಳಿದರು. ಸಾಧಕರು ದೊಡ್ಡ ನಿಟ್ಟುಸಿರು ಬಿಟ್ಟು, ನನ್ನ ಕಣ್ಣೆಲ್ಲ ಆ ಖಡ್ಗದ ಮೇಲೆಯೇ ಇತ್ತು, ಅದೆಲ್ಲಿ ಕೆಳಗೆ ಬೀಳುತ್ತದೋ, ನಾನು ಸಾಯುತ್ತೇನೆಯೋ ಎಂಬ ಚಿಂತೆಯಲ್ಲಿ ನಿದ್ರೆ ಬರಲಿಲ್ಲ ಎಂದು ಹೇಳಿದರು. ಆಗ ಮಹಾರಾಜರು ನಕ್ಕು, ನಿಮ್ಮ ಸುತ್ತಮುತ್ತಲೆಲ್ಲ ಸುಖ ಸವಲತ್ತುಗಳಿದ್ದರೂ ಅವು ನಿಮಗೆ ಕಾಣಿಸಲಿಲ್ಲ, ಖಡ್ಗವೇ ಕಾಣುತ್ತಿತ್ತು. ನಾನು ಎಲ್ಲ ಐಷಾರಾಮಗಳ ಮೋಜಿನ ನಡುವೆ ಇದ್ದರೂ ನನಗೆ ನನ್ನ ಕರ್ತವ್ಯವೇ ಕಾಣುತ್ತಾ ಇರುತ್ತದೆ. ಹಾಗೆಯೇ ಬದುಕಿನಲ್ಲಿ ಯಶಸ್ಸನ್ನು ಗುರಿಯನ್ನು ಸಾಧಿಸಬೇಕು ಅನ್ನುವವರಿಗೆ ಗುರಿಯೊಂದೇ ಕಾಣುತ್ತಿರಬೇಕು, ಆಗ ಯಶಸ್ಸು ಸುಲಭ ಸಾಧ್ಯ ಎಂದು ಹೇಳಿದರು. ಹಾಗೆಯೇ ನಿಮ್ಮ ಹುಡುಗ ಹೋಗುವ ವಿದೇಶದಲ್ಲಿ ಏನು ಬೇಕಾದರೂ ಇರಬಹುದು, ಆದರೆ ನಿಮ್ಮ ಹುಡುಗನಿಗೆ ತಾನು ಅಲ್ಲಿಗೆ ಏಕೆ ಹೋಗಿದ್ದೇನೆಂದು ಮರೆತು ಹೋಗಿದ್ದರೆ ಸಾಕಲ್ಲವೇ ಎಂದಾಗ ಆ ಪೋಷಕರು ಮತ್ತು ಅವರ ಹುಡುಗ ಸ್ವಾಮೀಜಿಯವರ ಮಾತುಗಳನ್ನು ಅರ್ಥ ಮಾಡಿಕೊಂಡು ತಲೆಯಾಡಿಸಿದರು, ನಿಶ್ಚಿಂತರಾಗಿ ಹೊರಟರು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.